ಈ ದೇಶದ ಒಂದು ಕ್ರಾಂತಿಕಾರಕ್ಕೆ ಬದಲಾವಣೆ ಮಾಡುವ ಮೂಲಕ ನಮಗೆ ಒಂದು ಸಂವಿಧಾನವನ್ನು ಕೊಟ್ಟು ಹೋಗಿದ್ದಾರೆ ದೇಶ ಜನತೆ ಇವತ್ತು ಸಂಘಟನೆ ಮಾಡುವ ಮೂಲಕ ಜನಪರವಾದಂತಹ ಎಂತ ವ್ಯಕ್ತಿಗಳು ಸಹ ಇವತ್ತು ಅವರ ಉದ್ಯೋಗವನ್ನು ನಾವೆಲ್ಲರೂ ಸಂಭ್ರಮದಲ್ಲಿ ಆಚರಣೆ ಮಾಡಿ ಏನಾಗಿದೆ ಇವತ್ತು ಸಂವಿಧಾನದ ಬಗ್ಗೆ ನಾನು ಯಾವ್ದು ಮಾರಾಟ ಇವತ್ತು ಭಾರತದ ಸಂವಿಧಾನ ಎಲ್ಲ ದೇಶದವರು ಆ ಸಂವಿಧಾನವನ್ನು ಹೇಗೆ ಅಂದ್ರೆ ಅಷ್ಟು ನಮ್ಮ ಭಾರತ ದೇಶ ಇವತ್ತು ಇಡೀ ದೇಶದಲ್ಲಿ ಹಲವಾರು ಜಾತಿ ಧರ್ಮಗಳನ್ನ ಕೂಡ ಬರ್ತಾರೆ ಆದರೆ ನೆರೆ ದೇಶದಲ್ಲಿ ಅದರ ಭಾರತದ ಈ ಸಂವಿಧಾನ ಇವತ್ತು ಅಂಬೇಡ್ಕರ್ ಅವರನ್ನು ಹೆಸರು ಕೇಳ್ತಾ ಇರುತ್ತಾರೆ ಇವತ್ತು ಅದರಲ್ಲೂ ಹಿಂದೂತ ವರ್ಗದ ಜನರು ತುಂಬಾ ಅದ್ಭುತವಾದಂತಹ ಬದುಕು ಕಟ್ಟತಕ್ಕಂತ ಮಹಾನ್ ನಾಯಕ ಇವತ್ತು ಡಾಕ್ಟರ್ ಅಂಬೇಡ್ಕರ್ ಅಂತ ನಾಯಕ ಮತ್ತು ಜಂಗೀವರು ರಾಜಧಾನಿಯಾಗಿ ಇವತ್ತು ಇಡೀ ರಾಷ್ಟ್ರದಲ್ಲಿ ಅವರು ಸಹ ರಾಜ್ಯದ ಮೂಲಕ ಸಂಭ್ರಮ ಅಂದ್ರೆ ಭಾರತ ಇತಿಹಾಸದಲ್ಲಿ ಅಂಬೇಡ್ಕರ್ ಅವರ ಇತಿಹಾಸವನ್ನ ಅವರ ಬದುಕ ಏನಿತ್ತು ಅವಾಗ ಹೇಳಿದ

ಅಂದ್ರೆ ಅಂಬೇಡ್ಕರ್ ಇವತ್ತೇನ ನಾವು ಬದುಕಿ ಹೋಗ್ ಸಿಕ್ಕಿದೆ ಅಂತ ಹೇಳಿದ್ರೆ ಆ ಪುಣ್ಯಾಪು ನೆನಪಿಡ್ಬೇಕು ಅಂತ ಒಬ್ಬ ಮಾನಾಯಕನ ಹೆಸರಲ್ಲಿ ಕಾರ್ಯಕ್ರಮವನ್ನು ಮಾಡಿದ್ವಿ ನಾನ್ ಜಾಸ್ತಿ ಮಾತಾಡೋದಿಲ್ಲ ಈ ಮಾತನ್ನ ನಮ್ಮ ಅಣ್ಣ ಯಾರೋ ತಿಳ್ಕೊಬೇಕು ಅವರು ಅಂಬೇಡ್ಕರ್ ಬಗ್ಗೆ ವಾತ್ಮೇಯಾಗಿ ಚೆನ್ನಾಗಿ ಮಾತಾಡ್ತಾರೆ ಅವರ ಬಗ್ಗೆ ಆಳ ಮಾತುಗಳನ್ನ ಬಂದಿದ್ದಾರೆ ஜெகஜீவன் அவர் மாதாடிக் நம்ம சதீஷ் அவரு மாதிரி கேட்க நான் மாதா அது மாதா இருக்கா அந்த அதுபுதவாத ஆட்ரு அவ்வளோ கேள்வோ நான் அது நமக்கு அல்ல அம்பேக்கர் ஜெயந்தியா இது நமக்கு நான் உட்கார் ನೋಡಿದ್ದೇನೆ ಅಂಬೇಡ್ಕರ್ ಬಗ್ಗೆ ಸಂವಿಧಾನದ ಬಗ್ಗೆ ಯಾರು ಈ ದೇಶದಲ್ಲಿ ಇಲ್ಲ ಈ ದೇಶದ ಸಂವಿಧಾನವನ್ನ ಅಷ್ಟು ಅಚ್ಚುಕಟ್ಟಾಗಿ ಮಹಾನ್ ನಾಯಕನ ಪ್ರಶ್ನೆ ಹತ್ತು ಈ ದೇಶದ ಯಾವ ರೀತಿಯಿಂದ ಇರುತ್ತೋ ಅಂತ ಬೇಡಿಯವರು ಕುಟುಂಬವನ್ನು ಆಚರಿಸಿಕೊಳ್ಳುವ ಮೂಲಕ ಇವತ್ತು ನೂರ ಮೂವತ್ನಾಲ್ಕು ವರ್ಷ ಅವರ ಅವರ ಜನ್ಮಚರ್ಚನೆ ಈ ಭೂಮಿ ಇರುವ